ಅವನಿಗಿದ್ದಷ್ಟು ಗಟ್ಟಿತನ ಬೇರೆ ಯಾರಿಗೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇವತ್ತು ಬೇರೆ ಕೆಲಸ ಮಾಡೋನಿಗೆ ಅವನು ದಿನ 1000 ರೂಪಾಯಿ ದುಡ್ಲಿ, 10,000 ದುಡ್ಲಿ, ಒಂದು ದಿವಸ ಅವನಿಗೆ ದುಡುಕಿ ನಿಂತಂದ್ರೆ ಅವ್ನು ಚಿಂತೆಗೀಡಾಗ್ತಾನೆ. ಆದ್ರೆ ನಮ್ಮ ರೈತ ಹಂಗಲ್ಲ. ಈ ಎಲ್ಲದನ್ನು ಎದುರಿಸಿ ನಾವು ಗಟ್ಟಿಯಾಗಿ ನಿಲ್ಲುವಂತ ಶಕ್ತಿ ಏನಾದ್ರೂ ಆ ದೇವ್ರು ಕರುಣಿಸಿದ್ರೆ ಅದು ರೈತರಿಗೆ ಮಾತ್ರ. ನಾವು ಯಾವತ್ತೂ ಎದೆಗುಂದಬಾರದು. ಯಾಕಂದ್ರೆ ಈ ದೇಶದಲ್ಲಿ, ಈ ಜಗತ್ತಲ್ಲಿ ಒಂದು ಕಾಳು ಹಾಕಿ 1000 ಕಾಳು ಮಾಡುವಂತ ಶಕ್ತಿ ಇರೋದು ರೈತನಿಗೆ ಒಬ್ಬನಿಗೆ. ಯಾವನೇ ಇವತ್ತು 1 ಲಕ್ಷ ಇನ್ವೆಸ್ಟ್ ಮಾಡಿ ಕೋಟಿ ಮಾಡೋದು ಅಷ್ಟು ಸರಳ ಕೆಲಸ ಅಲ್ಲ. ಆದ್ರೆ ನಾವು 3 ತಿಂಗಳಲ್ಲಿ 10 ಕೆಜಿ ನೆಲ್ಲು ಉಗ್ಗಿ 50 ಚೀಲ ನೆಲ್ಲು ಬೆಳೆಯುವಂತ ನಾವು ರೈತರು. ನಾವ್ಯಾಕ್ರಿ ಆತ್ಮಹತ್ಯೆ ಮಾಡ್ಕೋಬೇಕು? ನಾವು ರೈತರಾಗಿ ನಮ್ಮ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿದ್ದೆ ಆದ್ರೆ ನಾವು ಯಾವತ್ತೂ ಸೋಲೋದಿಲ್ಲ. ಒಂದು ಯಾವುದೇ ಪ್ರಕೃತಿ ವಿಕೋಪದಿಂದ ಒಂದು ಬೆಳೆ ನಾಶ ಆಗ್ಬೋದು, ಆಗೋದಿಲ್ಲ ಅಂತ ನಾ ಹೇಳೋದಿಲ್ಲ. ಆದ್ರೂ ಸಹ ಒಮ್ಮೆ ಆ ದೇವ್ರು ನಮ್ಮನ್ನ ಕೈ ಹಿಡಿದ್ರೆ 2 ವರ್ಷ ಬದುಕ್ತೀವಿ ನಾವು. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ಬಹಳಷ್ಟು ಜನ ರೈತರು ನೋಡ್ತೀನಿ, 8 ಎಕರೆ ಇರುತ್ತೆ, ಅದನ್ನ ಲೀಸಿಗೆ ಕೊಟ್ಟಿರ್ತಾರೆ. ಮುಂಜಾನೆ ಎದ್ದು ಒಂದು ಲುಂಗಿ ಉಟ್ಕೊಂಡು ಸಿನ್ನೂರಕ್ಕೆ ಹೋಗ್ಬಿಡೋದು. ಏನ್ ಮಾಡ್ತಾ ಇದ್ದೀರಿ ನೀವು? ನೀವು ಯಾರ ಮಕ್ಕಳು? ನಿಮ್ಮ ಕರ್ತವ್ಯ ಏನು? ಅದನ್ನೆಲ್ಲ ಮರ್ತು ಬಿಡ್ರಿ. ಅದಕ್ಕೆ ದಯವಿಟ್ಟು ಹೇಳ್ತೀನಿ, ರೈತರು ಯಾವತ್ತೂ ಅಂಜುವಂತ ಅವಶ್ಯಕತೆ ಇಲ್ಲ. ನಮಗೆ ದೇವರೇ ನಮ್ಮ ತಂದೆ ತಾಯಿ, ಈ ಭೂಮಿನೇ ನಮ್ಮ ತಂದೆ ತಾಯಿ. ನಮಗೆ ಈ ಭೂಮಿ ಕೈ ಹಿಡಿಬೇಕಂದ್ರೆ ಆ ದೇವರ ಆಶೀರ್ವಾದ ಇದ್ದೇ ಇರುತ್ತೆ. ನಾವ್ ಯಾವತ್ತೂ ಅಂಜುವಂತ ಅವಶ್ಯಕತೆ ಇಲ್ಲ. ದಯವಿಟ್ಟು ಅದಕ್ಕೆ ರೈತರು ಈ ದೇಶಕ್ಕೆ, ಈ ಜಗತ್ತಿಗೆ ಅನ್ನ ಕೊಡುವಂತವ್ರು ನಾವು. ಸುಮ್ಮನೆ ಇದು ಏನಾಗ್ಬಿಟ್ಟದ ಪರಿಸ್ಥಿತಿ ಅಂದ್ರ ರೈತರ ಬಗ್ಗೆ ಕಾಳಜಿನೇ ಇಲ್ಲ. ಇವತ್ತು ಬರೇ ಸರ್ಕಾರ ಒಂದೇ ಅಂತಲ್ಲ, ಇವತ್ತು ಕೃಷಿ ವಿಶ್ವವಿದ್ಯಾಲಯ ಇರ್ಬೋದು, ವಿಜ್ಞಾನಿಗಳಿರ್ಬೋದು, ನೀವು ಫೀಲ್ಡ್ಗೆ ಹೋಗ್ಬೇಕು, ಇನ್ನು ಬಹಳಷ್ಟು ಕೆಲಸ ಮಾಡ್ಬೇಕು. ನನ್ನ ಅಭಿಪ್ರಾಯ ಇದು. ಯಾಕಂದ್ರೆ ನಾನು ಸ್ವತಃ ಒಕ್ಕಲ್ತನ ಮಾಡ್ತೀನಿ. ಇವತ್ತಿಗೂ ನಾನು ಸುಮಾರು 150ರಿಂದ 200 ಎಕರೆಯಷ್ಟು ಹೊಲಗಳನ್ನ ನಾನು ಸ್ವತಃ ಮಾಡ್ತೀನಿ. ನೀವು ನಂಬ್ಲಿಕ್ಕಿಲ್ಲ. 4 ಮೂಲಿ ತಿರುಗಾಡಿ ನಡ ಹೊಲ್ದಾಗ ಕುಂದಿರ್ಬೇಕಂತ ಆ ಹೊಲ ಹೇಳತ್ತಂತ, ನನಗೆ ಇದನ್ನ ಮಾಡು, ನಿನಗೆ ಇದನ್ನ ಕೊಡ್ತೀನಿ ಅಂತ ಹೇಳಿ. ಅದಕ್ಕ ನಾವು ಅವಸರ ಅವಸರದಾಗ ಹೋಗಿ ಹೊಲ್ದಾಗ ಹಿಂಗ್ ಹೋಗಿ ಈಗೆಲ್ಲ ಏನಾಗ್ಬಿಟ್ಟವ, ರೋಡ್ ಆಗ್ಬಿಟ್ಟವ ದೊಡ್ಡ ದೊಡ್ಡ ಹೊಲಗಳಾಗ. ಕಾರ್ನಾಗ ಹೋಗೋದು, ಕಾರ್ನೇ ಬರೋದು. ಹಂಗಲ್ಲ, ಪ್ರತಿ ಮೂಲೆ ಮೂಲೆ ಅಡ್ಡಾಡಿ ಒಂದ್ ಹತ್ರ ಒಂದ್ ಅರ್ಧ ತಾಸು ಶಾಂತ ರೀತಿಯಿಂದ ಕೂತ್ರ ಆ ಹೊಲ ಹೇಳತ್ತಂದ, ನನಗೆ ಇಂತಿಂತ ಕೆಲಸ ಮಾಡು, ಇಂತಿಂತದ ಮಾಡಿದ್ರೆ ನಿನಗೆ ಇಷ್ಟು ಕೊಡ್ತೀನಿ ಅಂತ ಹೇಳಿ ಆ ಹೊಲ ಹೇಳತ್ತಂದ ನಮ್ಮ ತಂದೆ ಹೇಳ್ತಿದ್ವಿ ಇವತ್ತು. ಅದಕ್ಕೆ ಯಾವಾಗ್ಲೂ ನಾವು ಹೊಲಗಳನ್ನ ಪ್ರೀತಿ ಮಾಡ್ಬೇಕು. ಬರೀ ಹೊಲ ಕಲ್ಟಿವೇಶನ್ ಮಾಡ್ಬೇಕು, ಬೆಳಿಬೇಕು ಅನ್ನೋದಲ್ಲ. ಇವತ್ತು ನಮ್ಮ ಮಕ್ಕಳನ್ನ ಹೇಗೆ ಪ್ರೀತಿ ಮಾಡ್ತೀವಿ, ನಮ್ಮ ಗುರು ಹಿರಿಯರನ್ನ ಹೇಗೆ ಪ್ರೀತಿ ಮಾಡ್ತೀವಿ, ಹಾಗೆ ನೀವು ಪ್ರತಿಯೊಂದು ಗಿಡ ಇರ್ಲಿ, ಒಂದು ಮಣ್ಣಿರ್ಲಿ, ಅದನ್ನ ಪ್ರೀತಿ ಮಾಡಿದಾಗ ಅದ್ರದ್ದು ಇಂಪ್ಯಾಕ್ಟೇ ಬೇರೆ ಇರ್ತೈತಿ. ಅದಕ್ಕೂ ಜೀವ ಇರ್ತೈತಿ, ಅದಕ್ಕೂ ಮನಸ್ಸು ಇರ್ತೈತಿ. ಪ್ರತಿಯೊಂದು ಗಿಡ ನೀವು ನೋಡ್ರಿ, ಒಳ್ಳೆ ಹಣ್ಣು ಬಿಡಂತ ಗಿಡ ದಿವ್ಸಕ್ಕೆ 10 ಸರಿ ಅದನ್ನ ಪ್ರೀತಿಯಿಂದ ಮುಟ್ಟಿ ಬರ್ರಿ, ಅದು 10 ಫಲ ಜಾಸ್ತಿ ಕೊಡುತ್ತೆ. ಯಾಕಂದ್ರೆ ಅದಕ್ಕೂ ಜೀವ ಐತಿ. ನಾವೇನ್ ಮಾತಾಡ್ತೀವಿ ಅದು ಕೇಳುವಂತ ಶಕ್ತಿನೂ ಐತಿ, ಆದ್ರೆ ಅದಕ್ಕೆ ಮಾತಾಡುವಂತ ಶಕ್ತಿ ಇಲ್ಲ.
ಅದಕ್ಕೆ ಮಾತಾಡುವಂತ ಶಕ್ತಿ ಇದ್ರೆ ನಾವೆಲ್ಲ ಬಹಳ ಜಾಗರೂಕರಾಗ್ತಿದ್ವಿ ಇನ್ನು. ಯಾಕಂದ್ರೆ ಅದು ಏನ್ ಬೇಕು ಕೇಳ್ತಿತ್ತು, ಕೇಳೋದಿಲ್ಲ ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ. ಅದಕ್ಕೆ ಏನ್ ಬೇಕು ಅಂತ ನಾವು ಅರ್ಥ ಮಾಡ್ಕೊಂಡು ಅದಕ್ಕೆ ಕೊಡುವಂತ ಕೆಲಸ ಮಾಡ್ಬೇಕು. ನಮ್ಮ ರೈತರು ಯಾವತ್ತೂ ಎದೆಗುಂದುವಂತ ಅವಶ್ಯಕತೆ ಇಲ್ಲ. ಈ ಬೇಕಾದಷ್ಟು ವಿಜ್ಞಾನಿಗಳಿದ್ದಾರೆ, ಅವ್ರ ಸಹಕಾರ ಸಲಹೆಗಳನ್ನು ತಗೋಬೇಕು.
ನಂತರ ವಿಶ್ವವಿದ್ಯಾಲಯದ ಇನ್ನೋರ್ವ ಆಡಳಿತ ಮಂಡಳಿಯ ಸದಸ್ಯರಾದಂತಹ ಶ್ರೀ ಬಸವನಗೌಡ ಬ್ಯಾಗ್ವಾಟ್ ಇವರುಗಳು ಕೂಡ ಮಾತನಾಡಿದರು.
ಇವತ್ತು ನಮ್ಮ ಕೃಷಿ ವಿಜ್ಞಾನದಿಂದ ಯಾವ್ಯಾವ ಬೀಜೋತ್ಪಾದನೆ ಆಗಿದೆ ಅಂತಕ್ಕಂಥದ್ದು ಒಂದು ಮಾಹಿತಿ ನಮಗೆಲ್ಲರಿಗೂ ಗೊತ್ತಾಗಿದೆ. ಆದರೆ ಮಾಹಿತಿ ಗೊತ್ತಾದದ್ದು ಕೆಲವು ಜನರಿಗೆ ಗೊತ್ತಾಗುತ್ತೆ, ಇದು ಎಲ್ಲರಿಗೂ ಗೊತ್ತಾಗ್ತಕ್ಕಂಥ ಒಂದು ವ್ಯವಸ್ಥೆನ ಆಗಬೇಕು. ಇವತ್ತು ಪ್ರತಿಯೊಬ್ಬ ಬೆಳೆಯಲ್ಲಿ ಒಬ್ಬೊಬ್ಬ ರೈತ ಒಂದು ಬೆಳೆ ಬೆಳೀತಾರೆ. ಒಂದು ಏರಿಯಾದಲ್ಲಿ ಬರೀ ತೊಗರಿ ಬೆಳೀತಕ್ಕಂಥ ರೈತರು ಇರ್ತಾರೆ, ಒಂದು ಬೆಳೆಯಲ್ಲಿ ಹತ್ತಿ ಬೆಳೀತಕ್ಕಂಥ ರೈತರು ಇರ್ತಾರೆ, ಕಡಲೆ ಬೆಳೀತಕ್ಕಂಥ ರೈತರು ಇರ್ತಾರೆ. ನಾವು ಯೂನಿವರ್ಸಿಟಿ ವಿಜ್ಞಾನಿಗಳಿಗೆ ಒಂದು ವಿನಂತಿ ಮಾಡಿಕೊಳ್ತಾ ಇದೀವಿ, ಪ್ರತಿ ತಿಂಗಳಲ್ಲಿ ಒಂದೊಂದು ದಿವಸ ನಮ್ಮಿವತ್ತು ನಮ್ಮ ಜಯಪ್ರಕಾಶ್ ಅವ್ರ ಮುಖಾಂತರ ಅಗ್ರಿಕಲ್ಚರ್ ಮತ್ತು ಡಿಪಾರ್ಟ್ಮೆಂಟ್ನವರು, ನಮ್ಮ ಯೂನಿವರ್ಸಿಟಿಯ ವಿಜ್ಞಾನಿಗಳು, ನಾವೆಲ್ಲರೂ ಸೇರಿ ಒಂದೇ ದಿವಸ ಅಷ್ಟು ಇಡಬಾರ್ದು. ಒಂದು ಬೆಳೆ ತೊಗರಿ ಬೆಳೀತಕ್ಕಂಥ ರೈತರನ್ನ ಅಲ್ಲಿ ಆಯ್ಕೆ ಮಾಡಿ ಇಲ್ಲಿ ಕರೆಸ್ತಕ್ಕಂಥ ಯೋಜನೆಯನ್ನ ಮಾಡಬೇಕು. ಯಾಕಂದ್ರೆ ನಾವೆಲ್ಲರೂ ವಿಜ್ಞಾನಿಗಳು ಹೋಗಿ ಪ್ರತಿಯೊಂದು ಊರಿಗೆ ಹೋಗಿ ತಿಳ್ಸಕ್ಕಾಗಲ್ಲ. ಆ ಕಾರಣದಿಂದ ನಾವು ನಮ್ಮ ವಿಜ್ಞಾನಿಗಳಿಗೆ ಒಂದೇ ಒಂದು ವಿನಂತಿ ಮತ್ತು ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಂತ JD ಸಾಹೇಬರು ಮತ್ತು ನಮ್ಮ ತಾಲೂಕಾ ADA ಎಲ್ಲರೂ ಸೇರಿ ಒಂದೊಂದು ಬೆಳೆಯಲ್ಲಿ ಬೆಳೀತಕ್ಕಂಥವ್ರನ್ನ ನಾವು ಇಲ್ಲಿ ಯೂನಿವರ್ಸಿಟಿ ಕರೆಸಿ ಮಾಹಿತಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆನ ನಾವು ಯೂನಿವರ್ಸಿಟಿಯವ್ರು ಮಾಡ್ಬೇಕಂತ ನಾವು ವಿನಂತಿ. ಇವತ್ತು ಕಡಲೆ ಬೆಳೀತಕ್ಕಂಥ ರೈತರಿದ್ರೆ ಈಗ ಕಡಲೆ ಸೀಸನ್ ಇವತ್ತು ಈಗ ಸ್ಟಾರ್ಟ್ ಆಗ್ತದೆ. ಕಡಲೆ, ಹಿಂಗಾರಿ ಜೋಳ, ಹೈಬ್ರಿಡ್ ಜೋಳ ಬಿತ್ತಕ್ಕಂಥ ಒಂದಿದೆ. ಈ ದಿನಮಾನಗಳಲ್ಲಿ ನಾವು ಇಂಥಲ್ಲಿ ನಮ್ಮ ಬೀಜಗಳಿದಾವೆ, ಇಂಥ ತಳಿ ಬಂದಿದಾವೆ, ನೀವು ಉಪಯೋಗ ಮಾಡಿರತಕ್ಕಂಥ ವಿಚಾರ ಇದೆ. ಇದು ರೈತರಿಗೆ ತಿಳುವಳಿಕೆ ಬರ್ಬೇಕಾಗತ್ತೆ. ಕೆಲವೊಬ್ಬರಿಗೆ ರೈತರಿಗೆ ಗೊತ್ತಾದ್ರೆ ಅರ್ಥ ಅಲ್ಲ, ಪ್ರತಿಯೊಬ್ಬ ರೈತರಿಗೆ ಹೇಳ್ಬೇಕು. ಪೇಪರ್ ಅಲ್ಲಿ ಒಂದು ಅನೌನ್ಸ್ ಮಾಡಬೇಕು, ಇಲ್ಲ ಟಿವಿಯಲ್ಲಿ ಹೆಂಗಿದ್ರು ನಮ್ಮ FM radio ಇದೆ, ಇಂಥ ದಿವಸ ಇಷ್ಟು ಗಂಟೆಗೆ ರೈತರು ನಾವು ಕರೆದಿದ್ದೀವಿ, ಆಹ್ವಾನ ಮಾಡಿದೀವಿ ಅಂದ್ರೆ ಪ್ರತಿಯೊಬ್ಬ ರೈತರು ಬರ್ತಾರೆ. ಅವ್ರ ಬಗ್ಗೆ ಯಾವ ಬೆಳೆ ಬೆಳಿಬೇಕು, ಯಾವ ತಳಿ ಬೆಳಿಬೇಕಂತಕ್ಕಂಥದ್ದು ತಿಳುವಳಿಕೆ ಬರ್ತದೆ. ಈಗೆಲ್ಲ ಕೂಡ ನಾವು ದಿನಂಪ್ರತಿ ನೋಡ್ತಾ ಇದೀವಿ, ಈ ಬೀಜದಲ್ಲಿ ಇರ್ತಕ್ಕಂಥ ಮೋಸ ಯಾವುದರಲ್ಲಿ ಇಲ್ಲ. ಒಂದೊಂದು ಬೀಜ 500 ರೂಪಾಯಿಗೆ ಸಿಗ್ತಕ್ಕಂಥ ಪ್ಯಾಕೆಟ್ ಬೀಜ 1500, 2000 ಮಾರಿರ್ತಕ್ಕಂಥ ಉದಾಹರಣೆ ಇದೆ, ನಮ್ಮ ರೈತರಿಗೆ ಗೊತ್ತಾಗಿದೆ. ಇವತ್ತು ಹೈಬ್ರಿಡ್ ಬೀಜ ಸಿಗ್ತಾ ಇಲ್ಲ, ಜೋಳ ಕಡಲೆಗಳು ಸಿಗ್ತಾ ಇಲ್ಲ. ಇವತ್ತು ಸನ್ಫ್ಲವರ್ ಎಲ್ಲರೂ ಬಿತ್ತದ್ ಬಿಟ್ಟಿದ್ರೆ, ಈಗ ಯಾರು ಹೊಸ ತಳಿ ಬಂದಿದ್ರೆ ಸನ್ಫ್ಲವರ್ ಹಾಕ್ತಾರೆ ಹೇಳಿದ್ರೆ. ಆ ಕಾರಣದಿಂದ ನಾವು ರೈತರ ಒಂದು ಬೀಜೋತ್ಸವ ಕಾರ್ಯಕ್ರಮ ಮಾಡೋದು ಮುಖ್ಯ, ಆದ್ರೆ ಅದನ್ನ ಜನರಿಗೆ ತಿಳುವಳಿಕೆ ಮಾಡೋದು ಬಹಳ ಮುಖ್ಯ ವಿಚಾರ ಇದೆ.
ಹೊಸಮನೆಯವರಂತವೆಲ್ಲ ಒಂದು ತೆಗೆದುಕೊಂಡು ರೈತರು ಯಾವ್ಯಾವ ಸೀಸನ್ ಬೆಳಿತೇವೆ ಆ ಸೀಸನ್ಕಿಂತ ಒಂದು ತಿಂಗಳ ಮುಂಚಿತವಾಗಿ ನಾವು ರೈತರನ್ನ ಕರಿಬೇಕು. ಅದಾದ್ರ ರೈತರಿಗೆ ಎಷ್ಟೋ ಮತ್ತು ತಿಳುವಳಿಕೆ ಆಗ್ತತೆ. ನಮ್ಮ ಯೂನಿವರ್ಸಿಟಿ ಮತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಎರಡು ಒಂದಕ್ಕೊಂದು ಅಣ್ಣತಮ್ಮರಿದ್ದಂಗೆ ಅದು. ಇವರಿಬ್ಬರು ಕಲ್ತು ಈ ರೈತರಿಗೆ ತಿಳುವಳಿತಕ್ಕಂತ ಮಾಡೋದು ಬಹಳ ಮುಖ್ಯ ಐತೆ. ನಮ್ದು ವಿನಂತಿ ಇದೆ. ಈಗಾಗಲೇ ನಾವು ಬೀಜೋತ್ಪಾದನೆ ಮಾಡುವ ಹೊತ್ತಿನ ನಾವು ಹೇಳಿದ್ವಿ, ಇವತ್ತು ಭತ್ತ ಈ ನಮ್ಮ ಭಾಗದಲ್ಲಿ ಭತ್ತ ಹೆಚ್ಚಿಗೆ ಬೆಳಿತಾ ಇದೆ ಮತ್ತು ಸೌಳು ಜವಳು ಇದೆ, ನಮ್ಮಲ್ಲಿ ಸೌಳು ಜವಳು ಭೂಮಿ ಇದೆ. ಇದಕ್ಕೂ ಕೂಡ ಒಂದು ನಾನು ಹಿಂದಕ್ಕೆ 2008-9ರಲ್ಲಿ ನಾನು ತುಂಗಭದ್ರಾ ಕಾಡ ಅಧ್ಯಕ್ಷ ಆದಾಗ ಇದೇ ಯೂನಿವರ್ಸಿಟಿಗೆ ಸೌಳು ಜವಳು ಭೂಮಿನ ಪೈಪ್ ಮುಖಾಂತರ ಒಂದು ಆಗ್ತಕ್ಕಂಥ ಒಂದು ಯೋಜನೆಯನ್ನ ಸುಮಾರು ಒಂದು 100 ಕೋಟಿ ರೂಪಾಯಿ ಯೋಜನೆಯನ್ನ ನಿಮ್ಮ ಯೂನಿವರ್ಸಿಟಿ ಕೊಟ್ಟಿದ್ವಿ ನಾವು. ಇವತ್ತು ಸಾಕಷ್ಟು ಜನರನ್ನ ಅವು ಹಳ್ಳಗಳು ಊಡ್ ತೆಗ್ತಕ್ಕಂಥವು, ಹಳ್ಳ ಎಲ್ಲ ಊಡ್ಬಿಟ್ಟಿದ್ವು. ಅದನ್ನ ನಾವು 200 ಪೋಕ್ಲಿಂದ ಹಳ್ಳಗಳ ಕಂಪ್ಲೀಟ್ ಸೀಟ್ ತೆಗೆಸಿ ನೀರು ಸರಳವಾಗಿ ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ವಿ. ಅವತ್ತು ನಿಮ್ಮ ಯೂನಿವರ್ಸಿಟಿ ಮುಖಾಂತರ ಮಾಡಿದ್ವಿ ನಾವು. ಈಗ ನಮ್ಮಲ್ಲಿ ಕೆರೆ ಪದ್ಧತಿ ಮಾಡ್ತಾ ಇದೀವಿ. ಈಗ ಯಾಕಂದ್ರೆ ನಮ್ಮಲ್ಲಿ ಟೇಲ್ಯಾಂಡ್ ಇದಾವೆ, ಕೆರೆಗಳು ಮಾಡ್ತಕ್ಕಂಥ ಯೋಜನೆ. ಇವತ್ತು ಮಳೆಗಾಲದಲ್ಲಿ ಪ್ರತಿಯೊಬ್ಬ ರೈತ ಸಣ್ಣದೊಂದು ಕೆರೆ ಮಾಡ್ಕೋಬೇಕು ನೀವು. ಆ ನೀರಿನ ಬರ್ತಕ್ಕಂಥ ಭೂಮಿಯಲ್ಲಿ ನೀರು ಬರ್ತಕ್ಕಂಥ ಕೆರೆಗೆ ತುಂಬಿಸಿ ಅದಕ್ಕೆ ಒಂದು ಬೆಳೆಗೆ ನೀರು ಕೊಟ್ಟರೆ ಸಾಕು, ನಮ್ಗೆ ಬೆಳೆ ಬರ್ತದೆ. ಅದು ಪ್ರತಿಯೊಬ್ಬ ರೈತರು ನಾವು ತಿಳುವಳಿಕೆ ಹೇಳ್ಬೇಕು. ನಮ್ಮ ಹೊಲದ ನೀರೇ ನಾವು ಸ್ಟೋರ್ ಮಾಡೋದು, ನಾವು ಸ್ಟಾಕ್ ಮಾಡೋದು ಹೊಲದಲ್ಲಿ. ನಾವೆಲ್ಲ ಒಕ್ಕಲ್ತನದಿಂದ ಬಂದವರು. ನಾವು ಸುಮಾರು 28 ಒಕ್ಕಲ್ತನ ಇದ್ವಿ, ನೂರಾರು ಆಕಳ ಎಮ್ಮೆಗಳು ಇರ್ತಾ ಇದ್ವು. ಆದ್ರೆ ಇವತ್ತು ಒಂದು ಇಲ್ಲ ನಮ್ಮ ಮನೆಗೊಳಗೆ, ಯಾಕಂದ್ರೆ ಲೇಬರ ಸಿಗ್ತಾ ಇಲ್ಲ. ಇವತ್ತು ನಾವು ಒಂದು ವರ್ಷಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಒಂದು 3 ತಿಂಗಳಲ್ಲಿ ಒಂದು 100-150 ಎಕರೆ ಲೆವೆಲ್ ಮಾಡಿಸಿದ್ವಿ, ಒಂದೇ ಟ್ರ್ಯಾಕ್ಟರ್ ಇಟ್ಕೊಂಡು. ನಾವೆಲ್ಲ ಒಕ್ಕಲ್ತನ ಮಾಡಿದವರು. ಈಗ ಭತ್ತ ಬೆಳಿತಕ್ಕಂಥವು ನಾವೆಲ್ಲರೂ ಆಗಿದ್ದೀವಿ. ಆ ಭತ್ತದಲ್ಲಿ ಕೂಡ ನಾವು ಸಂಶೋಧಕರಿಗೆ ಹೇಳಿದ್ವಿ, ಇವತ್ತು ನಾವು ಈ ಮಳೆಗಾಲ ಸೀಸನ್ನಲ್ಲಿ ಭತ್ತ ಕೊಯ್ಲಿ ಬರ್ತದೆ, ಕೊಯ್ದು ಬಿಡ್ತೇವೆ. ಕೊಯ್ದಾಗ ಸುಮಾರು 1 ಫೀಟ್ ಬರೇ ಹುಲ್ಲು ಬೀಳ್ತದೆ, ಅದು ಇಮಿಡಿಯೇಟ್ಲಿ ಕೊಳೆಯಂಗಿಲ್ಲ. ಅದಕ್ಕೆ ನಾವು ಬೆಂಕಿ ಹಚ್ತೀವಿ, ನಮ್ಮ ರೈತರಿಗೆ ಗೊತ್ತಿಲ್ಲ. ಅದಕ್ಕೆ ಏನಾದ್ರೂ ಒಂದು ಸಂಶೋಧನೆ ಮಾಡಿ ಅದಕ್ಕೊಂದು ಏನಾದ್ರೂ ಪೆಸ್ಟಿಸೈಡ್ಸ್ ಹೊಡಿಸಿ ಅಲ್ಲೇ ಒಂದು ಗೊಬ್ಬರ ಆಗ್ತಕ್ಕಂಥದ್ದು, ಎರೆಹುಳು ಬಿಡ್ತಕ್ಕಂಥ ಒಂದು ವ್ಯವಸ್ಥೆ ಆದ್ರೆ ನಮ್ಮ ರೈತರಿಗೆ ಬಹಳ ಅನುಕೂಲ ಆಗ್ತತೆ. ಇನ್ನು ಹಲವಾರು ಯೋಜನೆಗಳು ತಂದ ಮೇಲೆ ಇದನ್ನ ರೈತರು ನೇರವಾಗಿ ಮುಟ್ತಕ್ಕಂಥದ್ದು ಯೋಜನೆ ಆಗ್ಬೇಕು.
ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದಂತಹ ಐಸಿಎಆರ್ ಭಾರತೀಯ ಬೀಜ ವಿಜ್ಞಾನ ಸಂಸ್ಥೆ ಮಾವು ಉತ್ತರ ಪ್ರದೇಶದ ಡಾಕ್ಟರ್ ಸಂಜಯ್ ಕುಮಾರ್ ಇವರುಗಳು ತಮ್ಮ ಉದ್ಘಾಟನಾ ನುಡಿಗಳನ್ನು ಆಡಿದ್ದು ಹೀಗೆ.